ಶ್ರೀ ಮಹಾಗಣಾಧಿಪತಿಯೇ ನಮಃ, ಶ್ರೀಮಾತ್ರೇ ನಮಃ, ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರಗಳು. ನಮ್ಮ ಸಮಸ್ತ ಕನ್ನಡ ವೀಕ್ಷಕರಿಗೆ, ನಾವು ವಿಡಿಯೋ ನೋಡುತ್ತಾ ಇರುವಂತಹ ಎಲ್ಲ ವೀಕ್ಷಕರಿಗೆ ಮಕರ ಸಂಕ್ರಾಂತಿಯ ಹಾರ್ದಿಕ ಶುಭಾಶಯಗಳು ಕೋರುತ್ತಾ, ಈ ದಿನ ನಾವು ಒಂದು ಮುಖ್ಯವಾದ ವಿಷಯವನ್ನು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ನೀವು ಮೊದಲನೇ ಬಾರಿ ನಮ್ಮ ವಿಡಿಯೋ ನೋಡ್ತಾ ಇದ್ರೆ, ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನವು ನಾವು ಒಂದು ಅದ್ಭುತವಾದ ಸನ್ನಿವೇಶಕ್ಕೋಸ್ಕರ, ಒಂದು ಅದ್ಭುತವಾದ ಪವಾಡಕ್ಕೋಸ್ಕರ ಕಾದು ಕುಳಿತಿದ್ದೆವು. ಯಾಕೆಂದರೆ ಈ ಬೆಂಗಳೂರು ನಗರದಲ್ಲಿ ಗವಿಪುರಂನಲ್ಲಿ ನಿಲ್ಲಿಸಿರುವಂತಹ ಶ್ರೀ ಗವಿಗಂಗಾಧರೇಶ್ವರ ಸ್ವಾಮಿಯ ಪವಾಡ ಇತಿಹಾಸದಲ್ಲಿ ಎಷ್ಟೋ ಪರಿಣಾಮಕಾರಿಯಾಗಿದ್ದು ಮತ್ತು ಪ್ರಭಾವಕಾರಿಯಾಗಿದ್ದಂತಹ ಒಂದು ಸಂಘಟನೆಯನ್ನ ಇವತ್ತು ಈ ದಿನವು ನಾವು ಅದನ್ನ ನಿರಾಶೆಗೊಂಡಿದೆವು. ಯಾಕೆ ಅಂದರೆ ಈ ಮಕರ ಸಂಕ್ರಮಣ ದಿನದಂದು ಶ್ರೀ ಗವಿಗಂಗಾಧರೇಶ್ವರ ಸ್ವಾಮಿಯ ಲಿಂಗದ ಮೇಲೆ ಆ ಪ್ರಭಾಕರನ, ಆ ದಿವಾಕರನ ಕಿರಣಗಳು ಸ್ಪರ್ಶಿಸುತ್ತಾ ಆ ಶಿವನಿಗೆ ನಮನ ಸಲ್ಲಿಸುತ್ತಿದ್ದವು. ಎಷ್ಟೋ ವರ್ಷಗಳ ಹಳೆಯ ಮತ್ತು ಇತಿಹಾಸ ಹೊಂದಿರುವಂತಹ ಈ ದಿವ್ಯ ಕ್ಷೇತ್ರವು 7ನೇ ಶತಮಾನದಲ್ಲಿ ನಿರ್ಮಿಸಲಾಗಿದೆ ಎನ್ನುವುದು ಮತ್ತು ಪ್ರತಿ ವರ್ಷವೂ ಮಕರ ಸಂಕ್ರಮಣ ಎಂದು ಶ್ರೀ ಸೂರ್ಯ ಭಗವಾನನ ಕಿರಣಗಳು ಈ ಶಿವಲಿಂಗದ ಮೇಲೆ ಬೀಳುವುದರಿಂದ ಅನೇಕ ಜನ ಭಕ್ತಾದಿಗಳು ತಮ್ಮ ಕಣ್ತುಂಬಿಕೊಂಡು ಮತ್ತು ಆ ಶಿವನನ್ನ ಜಪಿಸುತ್ತಾ ಸ್ಮರಿಸುತ್ತಾ ಸೇವೆಯನ್ನು ಮಾಡುತ್ತಾ ಇದ್ದರು. ಈ ದಿನವೂ ಕೂಡ ಕೋಟ್ಯಾಂತರ ಜನರು ಟಿವಿಗಳ ಮುಂದೆ ಕೂತಿದ್ದರು. ಸಾವಿರಾರು ಜನಗಳು ಆ ಆಲಯ ಪ್ರಾಂಗಣದಲ್ಲಿ ಆ ಅಪರೂಪದ ಅದ್ಭುತ ಸನ್ನಿವೇಶವನ್ನು ನೋಡಲು ಕಾದು ಕೂತಿದ್ದರು. ಆದರೆ ಈ ಪ್ರಕೃತಿ ಮಾಡುವ ಚಮತ್ಕಾರಗಳು ಒಂದೊಂದಲ್ಲ. ಏಕೆಂದರೆ ಈ ಮೋಡ ಆವರಿಸಿಕೊಂಡಿರುವ ಈ ದಿನವಂದು ನಾವು ಆ ಸನ್ನಿವೇಶವನ್ನ, ಆ ದೃಶ್ಯವನ್ನ ನೋಡಲು ಆಗಲಿಲ್ಲ. ಹೇಳಬೇಕೆಂದರೆ ಈ ದಿನವು ಸಾಯಂಕಾಲ ಪ್ರದೋಷ ಕಾಲದಲ್ಲಿ 5 ಗಂಟೆ 14 ನಿಮಿಷದಿಂದ 5 ಗಂಟೆ 17 ನಿಮಿಷ ಮಧ್ಯದಲ್ಲಿ ಆ ಸೂರ್ಯ ಪ್ರತಾಪನ, ಆ ಸೂರ್ಯನ ಕಿರಣಗಳು ಆ ಶಿವಲಿಂಗನ ಚುಂಬಿಸುವ ಸನ್ನಿವೇಶವನ್ನು ನೋಡಲು ಅನೇಕ ಜನ ಕಾದು ಕುಳಿತಿದ್ದರು. ಆದರೆ ಈ ವರ್ಷವು ಎಲ್ಲ ಭಕ್ತರಿಗೆ, ಎಲ್ಲ ಕಾದುಕೊಂಡಿರುವಂತಹ ಜನರಿಗೆ ನಿರಾಶೆ ಒಂದು ಕಡೆ ಮತ್ತು ಒಂದು ಆತಂಕ ಶುರುವಾಗಿದೆ. ಅಯ್ಯೋ, ಮೊದಲನೇದಾಗಿ ಇತಿಹಾಸದಲ್ಲೇ ಈ ರೀತಿ ನಡೆಯುವುದು ಮೂರನೇ ಬಾರಿ ಇತಿಹಾಸಕಾರರು ಮತ್ತು ಪ್ರಧಾನ ಆಚಾರ್ಯರು ಹೇಳುವುದರಿಂದ ಅನೇಕ ಜನ ಗೊಂದಲಕ್ಕೆ ಈಡಾಗಿದ್ದಾರೆ. ನಾವು ಏನು ಮಾಡುವುದಕ್ಕಾಗುತ್ತೆ? ಇದು ಪ್ರಕೃತಿ. ಪ್ರಕೃತಿನ ಸೃಷ್ಟಿಸುವುದು ಆ ಪರಮಾತ್ಮನೇ, ಆ ಪರಮಾತ್ಮನೇ, ಆ ಪರಮಶಿವನೇ. ಅದಕ್ಕೋಸ್ಕರ ಆ ಪರಮಶಿವನ ಲೀಲೆಯನ್ನ ನಾವು ಏನಂತ ಅರ್ಥ ಮಾಡಿಕೊಳ್ಳಬೇಕು?
ಆ ಕಾರಣದಿಂದ ಅನೇಕ ಜನ ಸುಳ್ಳು ವದಂತಿಗಳನ್ನು ಮತ್ತು ಸುಳ್ಳು ಕಲ್ಪನೆಗಳನ್ನು ಜೋಡಿಸಿ ವಾಹಿನಿಯನ್ನ ಆತಂಕಕ್ಕೆ ಒಳಗಾಕಿಸುವುದಕ್ಕೆ ಶುರು ಮಾಡ್ತಾರೆ. ಆತಂಕ ಒಳಗಾಕಿಸುವುದಕ್ಕೆ, ಒಂದು ಭಯವನ್ನು ಮೂಡಿಸುವುದಕ್ಕೆ ಅನೇಕ ಜನರು ಪ್ರಯತ್ನ ಮಾಡುತ್ತಾರೆ. ಆದರೆ ಇದು ಪ್ರಕೃತಿ, ನಾವು ನಮ್ಮ ಕೈಯಲ್ಲಿ ಏನೂ ಇಲ್ಲ. ಪ್ರಕೃತಿ ಮಾಡುವಂತಹ ಕಾರ್ಯಗಳಿಗೆ ನಾವು ಯಾವ ಥರ ಇದು ಮಾಡ್ತೀವಿ? ಈ ಪ್ರತಿ ವರ್ಷವೂ ಆ ಪವಾಡವನ್ನು ನೋಡುತ್ತಿರುವಂತಹ ಕ್ಷಣಗಳನ್ನು ಈ ಬಾರಿಯೂ ನಾವು ಮಿಸ್ ಮಾಡಿಕೊಂಡೆವು. ಅದಕ್ಕೆ ಕಾರಣ ಮೋಡಗಳು ಆವರಿಸಿಕೊಂಡಿರುವ ವಾತಾವರಣ. 6 ವರ್ಷಗಳ ಕೆಳಗಡೆಯೇ ಅಂತಹ ಅದ್ಭುತವಾದ ವಾಸ್ತು ಪ್ರಾವೀಣ್ಯವನ್ನು ತೋರಿಸಿರುವಂತಹ ನಮ್ಮ ಇತಿಹಾಸದಲ್ಲಿ, ನಮ್ಮ ಪುರಾಣದ, ನಮ್ಮ ಕಳೆದೋಗಿರುವ ವರ್ಷಗಳಲ್ಲಿ ಅಂತಹ ವಾಸ್ತುಶಿಲ್ಪಿಗಳು ನಮ್ಮವರು ಅಂತ ಹೇಳುವುದಕ್ಕೆ ಹೆಮ್ಮೆ ಇರಲಿ. ಮತ್ತು ಆ ಪರಮಶಿವನ ಕೃಪೆ ಈ ವರ್ಷವೂ ಎಲ್ಲ ಜನರ ಮೇಲೆ, ಎಲ್ಲ ಸಕಲ ಜನರ ಮೇಲೆ, ಸಕಲ ಪ್ರಾಣಿಗಳ ಮೇಲೆ, ಸಕಲ ಕುಟುಂಬಗಳ ಮೇಲೆ, ಎಲ್ಲರ ಮೇಲೆ ಆ ದೇವರ ಅನುಗ್ರಹ ಇರಲಿ ಅಂತ ಭಾವಿಸುತ್ತೇವೆ. ಈ ಈ ಈ ದಿನ ನಡೆದಿರುವಂತಹ ಒಂದು ಚಮತ್ಕಾರ ಮತ್ತು ಪ್ರತಿ ವರ್ಷವೂ ಯಾರೂ ಊಹೆ ಮಾಡೋಕ್ಕೂ ಆಗಲ್ಲ. ಈ ದಿನ ಮೋಡ ಆವರಿಸಿಕೊಳ್ಳುತ್ತೆ, ಸೂರ್ಯನು ಹೊರಗಡೆ ಬರಲ್ಲ, ಆ ಸೂರ್ಯ ಕಿರಣಗಳು ಆ ಶಿವಲಿಂಗದ ಮೇಲೆ ಬೀಳುವುದಕ್ಕೆ ಅವಕಾಶವಿಲ್ಲ ಅಂತ ಯಾರೂ ಊಹೆಯೂ ಮಾಡಿರಲಿಲ್ಲ. ಆದರೆ ಈ ದಿನವೂ ಅದು ಆಗಿದೆ. ಇತಿಹಾಸದಲ್ಲೇ ಮೂರನೇ ಬಾರಿ ಈ ರೀತಿ ಆಗುವುದರಿಂದ ತುಂಬ ಜನ ಆತಂಕಕ್ಕೆ ಒಳಗಾಗ್ತಾರೆ. ಆ ಥರ ಏನು ಆತಂಕಕ್ಕೆ ಒಳಗಾಗಬೇಡಿ. ನಾವು ನಮ್ಮ ಕೈಯಲ್ಲಿ ಏನೂ ಇಲ್ಲ, ಎಲ್ಲವೂ ಆ ಪರಮಾತ್ಮನೇ ಸೃಷ್ಟಿಕರ್ತ ಮತ್ತು ಲಯಕಾರಕ ಆಗಿರುವಂತಹ ಪರಮಶಿವನೇ ನಮ್ಮನ್ನು ಕಾಪಾಡುತ್ತಾನೆ. ಯಾರು ನಂಬಿ ಹೋಗ್ಬಿಟ್ಟು ಕೈ ಮುಗಿದು ಆರಾಧನೆ ಮಾಡ್ತಾರೋ, ನಮಸ್ಕಾರ ಪೂಜೆ ಇತ್ಯಾದಿ ಕಾರ್ಯಗಳನ್ನು ಅಭಿಷೇಕಗಳನ್ನು ಮಾಡ್ತಾರೋ ಅಂಥವರ ಮೇಲೆ ಅನುಗ್ರಹದಿಂದ ಓಂ ನಮಃ ಶಿವಾಯ ಅನ್ನುವ ಪಂಚಾಕ್ಷರಿ ಮಂತ್ರದಿಂದ ಆ ಶಿವನನ್ನು ಒಲಿಸಬಹುದಂತೆ. ಆ ಕಾರಣದಿಂದ ಯಾರು ಆತಂಕಕ್ಕೆ ಒಳಗಾಗುವ ಅವಕಾಶವಿಲ್ಲ. ಯಾರು ಆತಂಕಕ್ಕೆ ಒಳಗಾಗಬೇಡಿ. ವಾದ 2021ರಲ್ಲಿ ಇದೇ ತರಹ ನಿರಾಶೆಯನ್ನ ಮತ್ತು ಆತಂಕವನ್ನ ಇದೇ ತರಹಾದ ಸಂದರ್ಭವನ್ನ ಎದುರಾಗಿದೆ ಅಂತ ಬಹಳಷ್ಟು ಮಾಧ್ಯಮಗಳು ಪ್ರಚಾರವನ್ನ ಮಾಡುವುದು. 2021ರಲ್ಲಿ ಇದೇ ಪ್ರಕಾರವಾದಂತಹ ಪ್ರಕೋಪ ಮತ್ತು ಸೂರ್ಯನ ಕಿರಣಗಳು ಗಂಗಾಧರೇಶ್ವರನ ಮೇಲೆ ಬೀಳುವುದರಲ್ಲಿ ವಿಳಂಬ ಉಂಟಾಗಿರುವಂತಹ ಕಾರಣದಿಂದ ಆ ವರ್ಷವು ನಾವು ಸಾಕಷ್ಟು ಸಂಕಷ್ಟಗಳನ್ನು ಎದುರಿಸಿದೆವು. ಕರೋನಾ ಎನ್ನುವ ಹೆಮ್ಮಾರಿ ನಮ್ಮನ್ನು ಅವಲಂಬಿಸಿತು ಮತ್ತು ಪ್ರಮುಖ ದಿಗ್ಗಜಗಳನ್ನು, ಗಣ್ಯರನ್ನ ಕಳೆದುಕೊಂಡೆವು, ಕನ್ನಡ ಚಿತ್ರರಂಗದಲ್ಲಿ ಕಳೆದುಕೊಂಡೆವು ಎಂದು ಮೌಢ್ಯವನ್ನು ಬಿತ್ತುತ್ತಿರುವ ಸಂಘಟನೆಗಳು ನಡೆದಿರುವಂತಹ ಸಂಘಟನೆಗೆ ಹೋಲಿಸಿ ಹೇಳುವುದು ಅಷ್ಟು ಪ್ರಸ್ತುತವಲ್ಲ, ಅಷ್ಟು ಒಳ್ಳೆಯದಲ್ಲ. ಆ ಕಾರಣದಿಂದ ಜನರಕ್ಕೆ ಭಯ ಬೀಳಿಸುವಂತಹ, ಭೀತಿ ಈಡಿಸುವಂತಹ ಮತ್ತು ಜನರಲ್ಲಿ ಆತಂಕ ಮೂಡಿಸಿರುವಂತಹ ಪ್ರಚಾರಗಳನ್ನು ದಯವಿಟ್ಟು ಯಾರನ್ನು ನಂಬಬೇಡಿ. ಯಾಕಂದರೆ ದೇವರು ನಮ್ಮನ್ನು ರಕ್ಷಿಸಲು ಮಾತ್ರ ಇದ್ದಾರೆ. ನಿಮ್ಮ ಮನದಲ್ಲಿರುವಂತಹ ಕುತೂಹಲಗಳಿಗೆ ನಿಮ್ಮ ಗೊತ್ತಾಗಿತ್ತು, ನಿಮ್ಮ ಮನದಲ್ಲಿ ಒಂದು ಸಂಶಯ, ಒಂದು ನಿರಾಶೆ ಅನ್ನುವುದು ಮೂಡಿರುವುದು ಎಲ್ಲರಿಗೂ ಗೊತ್ತು. ಆದರೆ ಆ ಪರಮೇಶ್ವರನ ಲಯಕಾರಕನ ಈ ವಿಧಿಯಾಟದಲ್ಲಿ ನಾವು ಯಾರು? ಆದ್ದರಿಂದ ಆ ಪರಮೇಶ್ವರನ ಕೃಪೆ ಎಲ್ಲರ ಮೇಲೆ ಇರಲಿ. ಮತ್ತೊಂದು ಬಾರಿ, ಮತ್ತೊಂದು ವರ್ಷ ಸಂತಸದಿಂದ ನಾವು ಆ ಅಪರೂಪ ಕ್ಷಣಗಳನ್ನು ವೀಕ್ಷಿಸೋಣ ಅಂತ ಹೇಳುತ್ತಾ ನಾವು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ಮತ್ತೊಂದು ವಿಡಿಯೋ ಜೊತೆಗೆ, ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇವೆ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್. ಓಂ ನಮಃ ಶಿವಾಯ.